ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬಾರ್ಲಿ ನನಗೆ ಎರಡು ದಿನಕ್ಕೊಂದ್ಸರಿ ಹತ್ತು ಕೆ ಜಿ ಖಾಲಿ ಆಗುತ್ತೆ. ಒಂದೊಂದು ದಿವಸ ಒಂದು ದಿನಕ್ಕೆ ಹತ್ತು ಕೆ ಜಿ ಖಾಲಿ ಆಗುತ್ತೆ. ತುಂಬ ಎಲ್ಲರೂ ಬಾರ್ಲಿ ಗಂಜಿನ ತುಂಬ ಇಷ್ಟಪಟ್ಟಿದ್ದೀರಾ, ತಗೊಳ್ತಾ ಇದ್ದೀರಾ. ಎಣ್ಣೆ ನೋಡಿ, ಈ ಥರ ಚಳಿಗಾಲ ಅಲ್ವಾ, ಗಟ್ಟಿಯಾಗೋಗಿದೆ. ಹದಿನೈದು ಕೆ ಜಿ ಎಣ್ಣೆ ತರಿಸ್ದೆ. ಎಣ್ಣೆ ಕಾಯ್ಸಕ್ಕಿಡಬೇಕು, ಅದು ಬಾಟ್ಲಿಂದ ಹೊರಗಡೆ ಬರಬೇಕಲ್ಲ. ಇವಾಗ ನಾನು ಬಾರ್ಲಿ ಉರಿಬೇಕು, ಅದಕ್ಕೋಸ್ಕರ ಬಿಸಿಗೆ ಸ್ವಲ್ಪ ಅದು ಮೆಲ್ಟಾದರೆ ಆಮೇಲೆ ಹಾಕ್ಬೋದು ಅಂತ ಹೇಳಿ ಸ್ಟವ್ ಅಕ್ಕಪಕ್ಕ ಇಟ್ಟಿದ್ದೀನಿ. ಮತ್ತು ಕಲರ್ ಹಚ್ಕೊಂಡಿದ್ದು ವಿಡಿಯೋ ನೋಡಿದ್ರೆ ಹೇಗೆ ಹಚ್ಕೊಂಡೆ, ಏನು ಮಾಡಿದೆ ಅಂತ ಹೇಳಿ. ಮತ್ತು ಉರಿಬೇಕಾದ್ರೆ ಹತ್ತು ಕೆ ಜಿ ಉರಿಬೇಕಾದ್ರೆ ಎಷ್ಟು ನಿಧಾನ ಸಣ್ಣ ಉರಿ ಇಟ್ಕೊಳ್ಬೇಕು ನೋಡಿ. ಇದನ್ನು ಇಟ್ಕೊಂಡು ಇದ್ರ ಮೇಲೆ ನಿಂತ್ಕೊಳ್ತೀನಿ. ಇದು ಮುಳ್ಳು ಮುಳ್ಳು ಥರ ಚುಚ್ಚಿದ್ರೂ ತುಂಬ ಚೆನ್ನಾಗಿರುತ್ತೆ. ಇಷ್ಟಿಷ್ಟು ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಉರಿಬೇಕು. ಬಾರ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದು. ಬಾರ್ಲಿ ಯೂರಿನ್ ಇನ್ಫೆಕ್ಷನ್ ಹೋಗುತ್ತೆ, ಸಣ್ಣ ಆಗ್ತೀವಿ, ಸ್ಕಿನ್ನು ಗ್ಲೋ ಬರುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಆ್ಯಕ್ಟಿವ್ ಆಗಿರ್ಬೋದು. ದಿನ ನೀವು ಎರಡು ಲೋಟ ಬಾರ್ಲಿ ಗಂಜಿ ಕುಡ್ಕೊಂಡು ಬನ್ನಿ. ಆದರೆ ಕಿಡ್ನಿ ಪ್ರಾಬ್ಲಮ್ ಇರೋರು ದಯವಿಟ್ಟು ಕುಡಿಬೇಡಿ. ಕಿಡ್ನಿ ಪ್ರಾಬ್ಲಮ್ ಇಲ್ಲದೆ ಇರೋರು ಬಿಟ್ಟು ಇನ್ನೆಲ್ಲರೂ ಕುಡಿಬೋದು. ಬಾರ್ಲಿದ್ದು ಅನ್ನ ಮಾಡ್ಕೊಂಡು ಊಟ ಮಾಡ್ತಾರೆ ವೆಯ್ಟ್ ಲಾಸ್ ಆಗೋದಕ್ಕೆ. ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಇದಕ್ಕೆ ಇನ್ನೂ ಸ್ವಲ್ಪ ಐಟಮ್ ಸೇರಿಸ್ತೀನಿ ನಾನು. ಈಗ ನಾನು ಉರಿತಾ ಉರಿತಾ ನಂದೊಂದು ಸ್ಟೋರಿ ಹೇಳ್ತೀನಿ. ಒಂದು ಕಪ್ಪೆ ಇತ್ತು. ನಾನೇ ಅಂದ್ಕೊಳ್ಳಿ ಆ ಕಪ್ಪೆ, ಆಯಿತಾ, ನಂದೇ ಅದು. ನನ್ನ ಕಪ್ ನನ್ನ ಕಪ್ಪೆ ಅಂತ ಅಂದ್ಕೊಳ್ಳಿ ನೀವು. ಆ ಕಪ್ಪೆಗೆ ಏನಂದರೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಬಾವಿ ಬಾವಿಲಿ ಈಜಾಡೋದು, ನೀರಲ್ಲಿ ಈಜಾಡೋದು, ಕೆರೆಯಲ್ಲಿ ಈಜಾಡೋದು. ನೀರು ಬಿಟ್ಟರೆ ಏನೂ ಗೊತ್ತಿಲ್ಲ ಅದಕ್ಕೆ. ಮರ ಹತ್ತೋದು ಗೊತ್ತಿಲ್ಲ, ಏನಂದರೆ ಏನೂ ಗೊತ್ತಿಲ್ಲ. ಈ ಕತೆ ಕೇಳಿಸ್ಕೊಳ್ಳಿ, ಆಮೇಲೆ ನಾನು ನನ್ನ ವಿಷಯಕ್ಕೆ ಬರ್ತೀನಿ. ಆಮೇಲೆ ಎಲ್ಲರೂ ಆಡ್ಕೊಳ್ತಾ ಇರ್ತಾರೆ, ಹಾಂ ನಿನಗೇನು ಬರಲ್ಲ, ನಿನಗೇನು ಬರಲ್ಲ, ಬಾವಿ ಕಪ್ಪೆ ಬಾವಿ ಕಪ್ಪೆ ನೀನು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ತುಂಬ ಒಂಥರ ಬೇಜಾರಾಗೋಗುತ್ತೆ, ಏನಪ್ಪ ಎಲ್ಲರೂ ಹೀಗೆ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಕೊನೆಗೆ ಒಂದು ಮರ ನೋಡುತ್ತೆ. ಮರ ನೋಡುತ್ತೆ, ಆ ಮರದಲ್ಲಿ ತುಂಬ ಹೂ ಬಿಟ್ಟಿರುತ್ತೆ. ಹೂ ಬಿಟ್ಟಿರೋದನ್ನ ನೋಡಿ ಅದಕ್ಕೆ ತುಂಬ ಆಸೆ ಆಗುತ್ತೆ, ಆ ಮರದಲ್ಲಿರೋ ಹೂವನ್ನ ನಾನು ಮುಟ್ಟಬೇಕಲ್ಲ ಅಂಥೇಳಿ. ಕೆಂಪು ಕೆಂಪು, ಪರ್ಪಲ್ ಕಲರು, ಎಲ್ಲ ಕಲರು ಹೂ ನೋಡ್ಬಿಟ್ಟು ತುಂಬ ಆಸೆ ಆಗುತ್ತೆ ಅದಕ್ಕೆ. ನಾನು ನೋಡಬೇಕಲ್ಲ, ನಾನು ನೋಡಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರುತ್ತೆ. ಆವಾಗ ಒಂದು ಸರಿ ಫ್ರೆಂಡ್ಸು ಸಂಬಂಧಿಕರಿಗೆ ಹೇಳುತ್ತೆ, ನಾನು ಆ ಮರದಲ್ಲಿರೋದು ಹೂವನ್ನ ಮುಟ್ಟಬೇಕು ಅಂತ ಇದ್ದೀನಿ ಅಂತ ಅಂದಾಗ ಅವರೆಲ್ಲ ಜೋರಾಗಿ ನಗಾಡ್ತಾರೆ. ಹಾಂ, ನೀನು ಅದನ್ನು ಮುಟ್ಟಕ್ಕೆ ಸಾಧ್ಯನಾ ಅಂತ ಹೇಳ್ತಾರೆ. ಹಾಂ, ಹೋಗೋಗು, ಮಾಡೋಕ್ಕೆ ಕೆಲಸ ಇಲ್ವಾ, ಹೋಗಿ ಮೂಲೆಯಲ್ಲಿ ಕೂತ್ಕೊ ಹೋಗು, ನಿಂದೇನಿದ್ರು ಬರೇ ಈಜಾಡೋದಷ್ಟೇ ನಿನ್ನ ಕೆಲಸ, ಮರ ಹತ್ತಕ್ಕೆಲ್ಲ ನಿನಗೆ ಬರುತ್ತಾ ಅಂತ ಹೀಯಾಳಿಸ್ತಾರೆ. ಕೊನೆಗೆ ಕಪ್ಪೆ ಏನು ಮಾಡುತ್ತೆ, ಹೋಗಿ ಹತ್ತಕ್ಕೆ ಹೋಗುತ್ತೆ ಮರನ. ಮರನ ಹತ್ತಕ್ಕೆ ಹೋಗ್ಬಿಟ್ಟು ಹಾಗೆ ಬೇಡ, ಹೌದು ಅವ್ರು ಹೇಳೋದೆಲ್ಲ ನಿಜ, ನನಗೇನು ಬರುತ್ತೆ, ನನಗೇನೂ ಬರಲ್ಲ ನನಗೆ ಅಂತ ಹೇಳಿ ಬಂದು ಕೂತ್ಕೊಂಡ್ಬಿಡತ್ತೆ. ಒಂದು ಟ್ರಿಪ್ ಆಯಿತು. ಇವಾಗ ಇದಕ್ಕೆ ಬಗ್ಗಿಸ್ಕೊಳ್ತೀನಿ ನಾನು. ನೋಡಿ, ನಾನೊಬ್ಬಳೇ ಅಲ್ವಾ, ಸ್ಟ್ಯಾಂಡ್ ಇಡೋದಕ್ಕೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರಿತೀನಿ. ಕಬ್ಬಣದ ಬಾಣಲಿಲೇ ಹುರಿತೀನಿ, ಯಾಕಂದರೆ ಕಬ್ಬಣದ ಅಂಶನೂ ನಮಗೆ ಸೇರಬೇಕು ಅನ್ನೋದಕ್ಕೋಸ್ಕರ. ಇವಾಗ ಕತೆಗೆ ಬರ್ತೀನಿ. ಅದೇನು ಮಾಡುತ್ತೆ, ಮರ ಹತ್ತಕ್ಕೆ ಹೋಗಿದ್ದು, ಹೌದು ಅವ್ರು ಹೇಳ್ತಿರೋದೆಲ್ಲ ನಿಜ, ನನಗೇನು ಬರುತ್ತೆ, ನನಗೇನೂ ಬರಲ್ಲ ಅಂತ ಹೇಳಿ ಮರ ಹತ್ತೋದನ್ನ ಬಂದು ಕೂತ್ಕೊಂಡು ತಿರ್ಗಾ ನೀರಿಗೆ ಜಂಪ್ ಹೊಡೆಯುತ್ತೆ. ನೀರಿಗೆ ಜಂಪ್ ಹೊಡೆಯುತ್ತೆ. ಹಾಗೆ ಒಂದು ಮೂರು ನಾಲ್ಕು ಸರಿ ಮಾಡುತ್ತೆ. ಮರ ನೋಡೋದು, ಆಸೆ ಆಗೋದು, ಸುಮ್ಮನೆ ಆಗೋದು, ಮರ ನೋಡೋದು, ಆಸೆ ಆಗೋದು, ಸುಮ್ಮನೆ ಆಗೋದು. ಕೊನೆಗೊಂದು ಸರಿ ಯಾಕೋ ಅದಕ್ಕೆ ತಡ್ಕೊಳಕ್ಕಾಗಲಿಲ್ಲ. ನಾನು ಹೂನ ಮುಟ್ಟಲೇಬೇಕು, ಅದು ಏನಾಗುತ್ತೋ ಆಗಲಿ, ನಾನು ಹೂನ ಮುಟ್ಟಬೇಕು, ನಾನು ಹೂ ಮುಟ್ಟೆ ಆದರೂ ಬರಬೇಕು ಅಂತ ಹೇಳಿ ನಿಧಾನವಾಗಿ ಮರ ಹತ್ತಕ್ಕೆ ಹೋಗುತ್ತೆ. ಕೆಳಗಿರ್ತಾರಲ್ಲ ಆಡ್ಕೊಳ್ಳೋರು, ನಾವು ಎಲ್ಲಾದರೂ ಏನಾದರೂ ಹೆಸ್ರು ನಾವು ಮೇಲಕ್ಕೆ ಏರ್ತಾ ಇದ್ದೀವಿ ಯಾವುದೋ ಒಂದರಲ್ಲಿ ಅಂತಂದರೆ ಕಾಲು ಹಿಡ್ಕೊಂಡು ಎಳೆಯೋರು ಇರ್ತಾರಲ್ವ, ಅವರೆಲ್ಲ ಕೆಳಗಿರ್ತಾರಲ್ಲ ಪಾಪ ಕಪ್ಪೆಗೆ, ಅವ್ರೇನು ಮಾಡ್ತಾರೆ, ತಿರ್ಗಾ ನಾವು ಬೇಡ ಅಂದರೂ ನೀನು ಹತ್ತುತ್ತಾ ಇದ್ದೀಯ, ನೀನು ನಿನಗೆ ಆ ಹೂ ಮುಟ್ಟಕ್ಕಾಗುತ್ತಾ, ನಿನಗೆ ತೆಗಿಯೋಕ್ಕಾಗುತ್ತಾ, ನಿಂದೆಲ್ಲೋ ಭ್ರಮೆ ನಿನಗೆ ಅಂತ ಬೈತಾರೆ. ಇಳಿ ಸುಮ್ಮನೆ ಕೆಳಗೆ, ಕೈ ಕಾಲೆಲ್ಲಾದರೂ ಏನಾದರೂ ಮುರ್ಕೊಳ್ತೀಯ ಅಂತ ಬೈತಾರೆ. ಆದರೂ ಅದು ಕೇಳಿಸ್ಕೊಳ್ಳೋದೇ ಇಲ್ಲ, ಕಪ್ಪೆ ಕೇಳಿಸ್ಕೊಳ್ಳಲ್ಲ, ಸೀದಾ ಮೇಲತ್ತುತ್ತೆ. ಹತ್ಬಿಟ್ಟು ಮರನ ಹತ್ತಿ ಆ ಹೂನ ಮುಟ್ಟುತ್ತೆ. ಆ ಹೂನ ಮುಟ್ಟಿದಾಗ ಏನಾಗುತ್ತೆ, ಅದಕ್ಕೆ ಅದಕ್ಕೆಷ್ಟು ಆನಂದ ಆಗುತ್ತೆ ಅಂದರೆ, ನನ್ನ ಜೀವನದಲ್ಲಿ ಮೇಲಿಂದ ಕೆಳಗೆ ನೋಡುತ್ತೆ. ಕೆಳಗೆ ನೋಡ್ಬಿಟ್ಟು, ಅಯ್ಯೋ ನಾನು ಇಷ್ಟು ಮೇಲೆ ಬಂದಿದ್ದೀನ, ನಾನು ಈ ಹೂ ಮುಟ್ಟಿದ್ನ, ನಾನು ಇಷ್ಟು ಎತ್ತರವಾಗಿರೋ ಮರ ಹತ್ತದ್ನ ಅಂತ ತನಗೆ ತಾನೇ ಖುಷಿ ಪಟ್ಕೊಳ್ಳುತ್ತೆ. ಖುಷಿ ಪಟ್ಕೊಳ್ಳುತ್ತೆ. ಹೂನ ಎಲ್ಲ ಮುಟ್ಟಿ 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 ತನಗೆಷ್ಟು ಸಂತೋಷ ಆಗುತ್ತೆ ಅಷ್ಟು ಸಂತೋಷ ಪಟ್ಕೊಂಡು ಕೆಳಗೆ ಬರುತ್ತೆ. ಕೆಳಗೆ ಬಂದಮೇಲೆ ಕೆಳಗಡೆ ಇರ್ತಾರಲ್ಲ ಕಾಲು ಎಳೆಯೋರು ಇದ್ರಲ್ಲ, ಅವರೆಲ್ಲ ಗಪ್ ಚುಪ್ ಬಾಯಿ ಮೇಲೆ ಬೆರಳಿಟ್ಕೊಂಡು ಕೂತಿರ್ತಾರೆ. ಆವಾಗ ಇದು ಏನು ಹೆಮ್ಮೆಯಿಂದ ತನಗೆ ತಾನೇ ಬೆನ್ನು ತಟ್ಕೊಂಡು ಬರುತ್ತೆ. ಅವರೆಲ್ಲ ಮಾತೇ ಆಡಲ್ಲ, ಸುಮ್ಮನೆ ಆಗ್ತಾರೆ. ಇದ್ರದ್ದು ಕತೆದು ಏನು ಅರ್ಥ ಅಂದರೆ, ಕಪ್ಪೆಗೆ ಕಿವಿ ಕೇಳಿಸ್ತಾ ಇರಲಿಲ್ಲ, ಕಿವುಡು ಕಪ್ಪೆ ಅದು. ಹಾಗಾಗಿ ಏನು ಮಾಡ್ತದು, ಯಾರ ಮಾತು ಕೇಳಿಸ್ಕೊಳ್ಳಿಲ್ಲ, ತನ್ನ ಗುರಿ ತಾನು ಮುಟ್ತು. ಹ್ಞೂ ಯಾರು ಏನೇ ಅಂದ್ರೂ ನಾನು ಆ ಹೂವನ್ನ ನೋಡಬೇಕು, ನನಗದಿಷ್ಟ, ನಾನು ಅದನ್ನು ಮುಟ್ತೀನಿ ಅನ್ನೋದು ಒಂದು ತಲೆಯಲ್ಲಿತ್ತು. ಹ್ಞೂ ಅದು ನೋಡಿ ಕತೆ ಎಷ್ಟು ಚೆನ್ನಾಗಿದೆ. ಅವ್ರಿವ್ರ ಮಾತು ಕೇಳಿದ್ದಿದ್ರೆ ಕಪ್ಪೆ ಆ ಹೂವನ್ನ ಹೋಗಿ ಮುಟ್ಟಕ್ಕಾಗ್ತಾ ಇರಲಿಲ್ಲ, ತನ್ನ ಆಸೆನ ಈಡೇರಿಸ್ಕೊಳಕ್ಕಾಗ್ತಾ ಇರಲಿಲ್ಲ, ತನ್ನ ಆನಂದ ಪಡ್ತಾ ಇರಲಿಲ್ಲ, ತನ್ನ ಸಂತೋಷನ ಅಲ್ಲೇ ಚೂಟಾಕಬೇಕಿತ್ತು ಅಲ್ವಾ. ಅದಕ್ಕೆ ನಾನು ಇವಾಗ ನನ್ನ ವಿಷಯಕ್ಕೆ ಬರ್ತೀನಿ. ನಾನು ನಾನು ಯೂಟ್ಯೂಬ್ ಮಾಡಿದ ಹೊಸ್ತ್ರಲ್ಲಿ ತುಂಬ ಜನ ಆಡ್ಕೊಂಡ್ರು, ತುಂಬ ಅಂದರೆ ತುಂಬ ಜನ ಆಡ್ಕೊಂಡ್ರು. ನೀನೇನು ಕಿಸಿತೀಯ, ನೀನೇನು ದಬ್ಬಾಕ್ತೀಯ, ನಿನಗೇನು ಬರುತ್ತೆ, ನೀನೇನೂ ಓದಿಲ್ಲ, ನೀನೇನೂ ಬರೆದಿಲ್ಲ ಹಾಂ ಅಂತೇಳ್ಬಿಟ್ಟು ತುಂಬ ಬೈದರು, ಮಾತಾಡಿದ್ರು. ಮತ್ತು ನಾನು ಯೂಟ್ಯೂಬ್ ಬ್ಯಾಗ್ ಒಂದು ತೊಗೊಂಡಿದ್ದೀನಿ, ವೀಡಿಯೋ ಮಾಡಿದ್ದೀನಿ. ಯೂಟ್ಯೂಬ್ ಬ್ಯಾಗಲ್ಲಿ ಏನೇನಿರುತ್ತೆ ಅಂತ ವೀಡಿಯೋ ಮಾಡಿದ್ದೀನಿ, ನೋಡಿರ್ಬೋದು, ಇಲ್ಲ ಅಂದರೆ ಹೋಗಿ ನೋಡಿ. ನಾನು ಎಲ್ಲೋದ್ರೂ ಅದನ್ನೊಂದು ತಗ್ಲಾಕ್ಕೊಳ್ತೀನಿ. ನಾನು ಆ ಯೂಟ್ಯೂಬ್ ಬ್ಯಾಗ್ದು ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು. ಆಮೇಲೆ ಎಲ್ಲರೂ ಆಡ್ಕೊಳ್ಳೋಕೆ ಶುರು ಮಾಡಿದ್ರು. ಯಾಕಂದರೆ ನಾನು ಐವತ್ತು ವರ್ಷದಲ್ಲಿ ನಾನು ಯೂಟ್ಯೂಬಿಗೆ ಬಂದಿದ್ದು. ನನಗೆ ಐವತ್ತು ವರ್ಷ ಇದ್ದಾಗ, ನನಗೆ ಇವಾಗ ಐವತ್ತೆರಡು ವರ್ಷ, ಯೂಟ್ಯೂಬ್ ಮಾಡೋಕ್ಕೆ ಶುರು ಮಾಡಿತ್ತು. ಅದಕ್ಕೆ ಎಲ್ಲರೂ ಆಡ್ಕೊಂಡ್ರು, ಇವಳೇನು ಹಿಂಗೆ ಬ್ಯಾಗ್ ತಗ್ಲಾಕೊಂಡು ಹೋಗ್ತಾಳೆ, ಹಂಗೆ ಹೋಗ್ತಾಳೆ, ಹಿಂಗೆ ಹೋಗ್ತಾಳೆ, ಇವಳಿಗೇನು ಬಂದಿರೋದು, ಇವಳಿಗೆ ಐವತ್ತು ವರ್ಷ ಆಯಿತು, ಮೊಮ್ಮಕ್ಕಳನ್ನ ಆಡಿಸ್ಕೊಂಡು ಮನೇಲಿರೋಕ್ಕಾಗಲ್ವಾ, ಹಾಗೆ ಹೀಗೆ ಅಂತಂದರು. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ತುಂಬ ಅದೇ ಕಪ್ಪೆ ಬೇಜಾರು ಮಾಡಿಕೊಂಡು ಇರೋದಲ್ವ, ಆ ಥರ ತುಂಬ ಬೇಜಾರಾಗೋದಿದೆ. ಯಾಕಪ್ಪ ಹಿಂಗೆ ಹೇಳ್ತಾರೆ, ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನಾ ಯಾಕೆ ಅಂತ ಯೋಚನೆ ಮಾಡಿಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡ್ರು ತೋರಿಸ್ಕೊಳ್ಳಿಲ್ಲ. ನಾನು ಅಂಗಡಿ ಅಂಗಡಿ ಕೇಳೋಕ್ಕೋದೆ ಚಿಕ್ಕಪೇಟೆಲಿ, ನನಗೆ ಬೇರೆ ಏನು ಕಂಟೆಂಟ್ ಕೊಡಬೇಕು ಏನು ಅಂತ ಗೊತ್ತಿಲ್ಲ, ಏನು ಮಾಡೋದು, ಯಾವ ಥರ ಕಂಟೆಂಟ್ ಕೊಡೋದು, ನನಗೇನು ಐಡಿಯಾ ಇದ್ದಿದ್ದು ಚಿಕ್ಕಪೇಟೆಗಳ್ಗೆ ಹೋಗೋದು. ಚಿಕ್ಕಪೇಟೆ ನಮ್ಮದು ಬೆಂಗಳೂರಲ್ಲಿ ನಾನು ಇರೋದು, ಬೆಂಗಳೂರಲ್ಲಿ ಸಿಟಿ ಮಾರ್ಕೆಟು, ಚಿಕ್ಕ ಮಾ ಚಿಕ್ಕಪೇಟೆ, ಅವಿನ್ಯೂ ರೋಡು, ಬಳೆಪೇಟೆ ಎಲ್ಲ ಅಂಗಡಿಗಳು ಇರೋದು ಲೈನಾಗಿ. ಅಲ್ಲಿಗೋದ್ರೆ ವೀಡಿಯೋಗಳು ಕೊಡ್ತಾರೆ, ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡೋದು, ಇಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಕೊನೆಗೆ ಆಯಿತು ಅಂತ ಹೇಳಿ ಹೋದರೆ ಅಲ್ಲಂತೂ ಒಳ್ಳೆ ಈ ಭಿಕ್ಷುಕರು ನೋಡ್ದಂಗೆ ನೋಡೋರು. ಹಾಂ, ಅದು ಸಾವಿರ ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್. ಇವಾಗ ನನ್ನ ಎಲ್ಲ ಕರೀತಾ ಇದ್ದಾರೆ. ನಂದು ಒಂದು ಲಕ್ಷದ ಇಪ್ಪತ್ತ ಏಳು ಸಾವಿರ ಸಬ್ಸ್ಕ್ರೈಬರ್ ಇರೋದಕ್ಕೆ ಈಗ ಎಲ್ಲರೂ ಕರೀತಾ ಇದ್ದಾರೆ, ವೀಡಿಯೋ ಮಾಡಿ ಬನ್ನಿ, ವೀಡಿಯೋ ಮಾಡಿ ಬನ್ನಿ. ಬೇಡ, ನಾನು ಹೋಗಲ್ಲ. ಯಾಕಂದರೆ ಆವಾಗ ಅವ್ರ ಅಂಗಡಿ ಬಾಗಿಲಿಗೆ ನಾಯಿ ಥರ ಹುಡ್ಕೊಂಡು ಹೋಗ್ತಿದ್ದೆ. ನಾಯಿ ಥರ ಹುಡ್ಕೊಂಡು ಹೋಗಿ ಕೇಳಿದ್ರೆ, ಇಲ್ಲಮ್ಮ ಎಷ್ಟು ಸಬ್ಸ್ಕ್ರೈಬರ್ ಇದೆ ಅನ್ನೋರು. ಸರ್ ಐನೂರಿದೆ, ಆರುನೂರಿದೆ ಅಂತ ಅಂದಿದ ತಕ್ಷಣ, ಇಲ್ಲಮ್ಮ ಎಲ್ಲ ಒಪ್ಕೊಂಡು ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿ, ನೀವೆಲ್ಲ ರೆಡಿ ಮಾಡ್ಕೊಳ್ಳಿಮ್ಮ ಅನ್ನೋರು. ನಾನೆಲ್ಲ ಕ್ಯಾಮ್ರಾ ನಂದು ಮೊಬೈಲ್ನೆಲ್ಲ ಒರೆಸಿ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ರೆ, ಆಮೇಲೆ ಎಷ್ಟು ಸಬ್ಸ್ಕ್ರೈಬರ್ ಇದೆ, ಇಲ್ಲ ಇಷ್ಟ ಆಗಲ್ಲಮ್ಮ, ಇನ್ನೊಂದು ಸರಿ ಹೇಳ್ತೀನಿ, ನಾನು ಇವಾಗ ಬ್ಯುಸಿ ಇದ್ದೀನಿ ಅಂತ ಒಬ್ಬರೊಬ್ಬರು ಒಂದೊಂದು ಕಾರಣ ಕೊಡೋರು. ನಾನು ದುಡ್ಡು ಕೇಳ್ತಿರ್ಲಿಲ್ಲ, ನಾನು ಫ್ರೀಯಾಗಿ ಮಾಡಿಕೊಡ್ತೀನಿ ಅಂತ ಕೇಳಿದ್ದು. ಇವಾಗ ದುಡ್ಡು ಕೊಡ್ತೀವಿ ಬನ್ನಿ ಅಂತಿದ್ದಾರೆ. ನನಗೆ ಪುರ್ಸೊತ್ತು ಇಲ್ಲ, ನಾನು ಬರೋದು ಇಲ್ಲ ಅಂತ ಹೇಳಿದೆ. ಕಾಲ ಒಂದೇ ಸಮ ಇರಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಿರೋದು. ಆಮೇಲೆ ಅಲ್ಲಿ ತುಂಬ ಬೇಜಾರಾಗೋಯ್ತು ನನಗೆ, ಇದೇನಪ್ಪ ಒಂದು ವೀಡಿಯೋ ಕೊಡಲ್ಲ ಅಂತಾರಲ್ಲ ಇವರು ಅಂಥೇಳಿ ಬೇಜಾರಾಗಿ ಕೊನೆಗೆ ಈ ಹಣ್ಣು ತರಕಾರಿ ಎಲ್ಲ ಮಾರ್ತಿರ್ತಾರಲ್ಲ ಅವ್ರದ್ದು ಕೇಳಿಕೊಂಡು ಒಂದು ವೀಡಿಯೋ ಮಾಡೋಣ, ಎಷ್ಟು ವ್ಯಾಪಾರ ಆಗುತ್ತೆ ನಿಮಗೆ, ನಿಮ್ಮ ಜೀವನ ನಡೆಯುತ್ತಾ ಏನು ಅಂತ ಕೇಳಿಕೊಂಡು ವೀಡಿಯೋ ಮಾಡೋಣ ಅಂತ ಆ ರೀತಿ ಯೋಚನೆ ಮಾಡಿದೆ. ಆವಾಗ ಅಲ್ಲೋಗೊಂದಿಬ್ಬರನ್ನ ಕೇಳಿದ್ರೆ, ಇಲ್ಲಮ್ಮ ನಾವು ವೀಡಿಯೋಗೆಲ್ಲ ಮುಖ ತೋರಿಸಲ್ಲ, ನಮ್ಮ ಮಗ ಬೈತಾನೆ, ನನ್ನ ಮಗಳು ಬೈತಾರೆ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಅಲ್ಲೂ ನನಗೆ ತುಂಬ ನಿರಾಸೆ ಆಯಿತು. ಹ್ಞೂ ಅಲ್ಲಾದರೂ ಒಂದು ವೀಡಿಯೋ ಸಿಗುತ್ತೆ ಅಂತ ಅಲ್ಲೂ ನಿರಾಸೆ ಆಯಿತು. ಕೊನೆಗೆ ಏನೇನಾಗುತ್ತೆ ನನಗೆ ಗೊತ್ತಿರೋದು ವೀಡಿಯೋ ಮಾಡ್ಕೊಂಡು ಹೋಗೋಣ, ನನ್ನ ಖುಷಿಗೆ ನಾನು ಮಾಡ್ತಾಯಿದ್ದೀನಲ್ವ ಅಂಥೇಳಿ ಮಾಡಿದೆ. ಐವತ್ತು ವರ್ಷಕ್ಕೊಂದು ಐವತ್ತು ವರ್ಷ ನನ್ನ ಜೀವನ ಹೇಗಿತ್ತು, ಹೇಗಿರಬೇಕು ಅನ್ನೋದನ್ನ ವೀಡಿಯೋ ಮಾಡಾಕ್ತೆ. ವೀಡಿಯೋ ಮಾಡಾಕಿದ್ರೆ ಅದು ಎಲ್ರಿಗೂ ತಲುಪ್ತು, ಎಲ್ಲರೂ ಖುಷಿಪಟ್ಟು ನನಗೊಂದು ಐದು ಸಾವಿರ ಸಬ್ಸ್ಕ್ರೈಬರ್ ಬಂತು. ಅದಕ್ಕೆ ಈಗಲೂ ಓಡ್ತಾ ಇದೆ ಆ ವೀಡಿಯೋ. ಐವತ್ತು ವರ್ಷ ಹೇಗಿರಬೇಕು ಅನ್ನೋದು ಈಗಲೂ ವೀಡಿಯೋ ಬರ್ತಾಯಿದೆ. ಮತ್ತು ಒಂದೊಂದು ಕರಳೆ ಅದು ಅಂಗಡೀಲಿ ಮಿಕ್ಸ್ ಆಗೋಗಿರುತ್ತೆ. ಹ್ಞೂ ಈಗಲೂ ಆ ವಿಡಿಯೋ ಓಡ್ತಾ ಇದೆ. ಆ ವಿಡಿಯೋಯಿಂದ ನನಗೆ ಹೆಸರು, ದುಡ್ಡು ಎಲ್ಲ ಬಂತು. ಈಗ ಎಲ್ಲೇ ಹೋದ್ರೂ ಗುರ್ತಿಡಿತಾರೆ, ಬೆಣ್ಣೆ ಕೃಷ್ಣ ಅಮ್ಮ ಅಲ್ವಾ ಅಂತ ಸ್ವಲ್ಪ ಎಲ್ಲರೂ ಕರೆಯೋದು ನನ್ನ. Bennekrishna vlogger ಅಲ್ವಾ ನೀವು, ಅಮ್ಮ ಅಲ್ವಾ, ಅಮ್ಮ ಸೆಲ್ಫಿ ತಕ್ಕೊಳ್ಳೋಣ, ಅಮ್ಮ ನಮ್ಮ ಮನೆಗೆ ಬನ್ನಿ ಅಂತಾರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ, ಎರಡು ವರ್ಷ ಹಿಂದೆ ಇದ್ದಿದ್ದ ಲೈಫು ಇವಾಗ ನನಗೆ ಆಡ್ಕೊಂಡ್ರಲ್ಲ, ಇದೇನು ಇವಾಗ ಯೂಟ್ಯೂಬ್ ಬ್ಯಾಗ್ ಕಾಲೇಜ್ ಬ್ಯಾಗ್ ತಗ್ಲಾಕೊಂಡು ಹೋಗ್ತಾಳೆ, ಹಂಗೆ ಮಾಡ್ತಾಳೆ, ಇವಳು ಏನು ಕಿಸಿತಾಳೆ, ಇವಳು ಏನು ದಬ್ಬಾಕ್ತಾಳೆ ಅನ್ನೋರಿಗೆಲ್ಲ ಸ್ವಲ್ಪ ಉತ್ತರ ಕೊಡೋ ನಿಮ್ಮ ಮೂಲಕ ನಿಮ್ಮ ಮೂಲಕ ಉತ್ತರ ಕೊಡು ಸಿಗ್ತಾ ಇದೆ ಅವ್ರಿಗೆ. ಹಾಂ, ಆಮೇಲೆ ಪ್ರಾಡಕ್ಟ್ ಶುರು ಮಾಡಿದೆ. ಎಲ್ರಿಗೂ ಗೊತ್ತು, ಎಂಟು ಪ್ರಾಡಕ್ಟ್ ಮಾಡ್ತೀನಿ, ಬಾರ್ಲಿ ಗಂಜಿನೂ ಒಂದು, ಎಲ್ಲನೂ ತುಂಬ ಸೇಲ್ ಆಗ್ತಾಯಿದೆ. ಮತ್ತು ಎಲ್ರದ್ದು ಪ್ರೀತಿ ತುಂಬ, ಎಲ್ರಿಗೂ ಆರೋಗ್ಯ ಸಿಗ್ತಾಯಿದೆ, ಎಲ್ಲರೂ ಪ್ರೀತಿಯಿಂದ ತೊಗೊಳ್ತಾ ಇದ್ದೀರಾ. ನಿಜವಾಗ್ಲೂ ಅವರು ಎಲ್ಲರೂ ಆ ಕಪ್ಪೆಗೆ ಹೇಳಿದ್ರಲ್ಲ, ನಿನಗೇನು ಬರುತ್ತೆ, ನೀನೇನು ಮರ ಹತ್ತುತ್ತೀಯ, ಆ ಹೂ ಮುಟ್ತೀಯ, ಏನು ಬರಲ್ಲ ನಿನಗೆ ಇರು ಅಂತ ಅಂದಿದ್ರೆ. ಯಾಕಂದರೆ ನಾನು ಓದಿರೋದು ಎಂಟನೇ ಕ್ಲಾಸು, ನನಗೆ ಇಂಗ್ಲೀಷ್ ಬರಲ್ಲ, ಯಾವ ಭಾಷೆನೂ ಬರಲ್ಲ ಮಾತಾಡೋದಕ್ಕೆ. ಹ್ಞೂ ಹಾಗಂತ ನಾನು ಸುಮ್ಮನೆ ಕೂತಿದ್ದಿದ್ರೆ ಇವತ್ತು ನಾನು ದುಡಿಯೋಕ್ಕೂ ಆಗ್ತಾಯಿರಲಿಲ್ಲ. ಒಬ್ರ ಹತ್ರ ಕೈ ಚಾಚೋ ಥರ ಇಲ್ಲ ಇವಾಗ. ಆವಾಗ ಕೈ ಚಾಚಬೇಕಿತ್ತು, ಇವಾಗ ಕೈ ಚಾಚೋ ಥರ ಇಲ್ಲ. ಚಾಚಿದ್ದೀನಿ ಒಂದು ಟೈಮಲ್ಲಿ ತುಂಬ ಚಾಚಿದ್ದೀನಿ, ನನಗೆ ಎಲ್ಪ್ ಮಾಡಿದ್ದಾರೆ. ಎಲ್ಪ್ ಮಾಡಿರೋರು ಎಲ್ರಿಗೂ ರಾಯರು ಚೆನ್ನಾಗಿಟ್ಟಿರಲಿ, ಅವರು ಅವ್ರ ಹೆಂಡ್ತಿ ಮಕ್ಕಳು ಅವ್ರ ಗಂಡ ಎಲ್ರಿಗೂ ರಾಯರು ಚೆನ್ನಾಗಿಟ್ಟಿರಲಿ. ಯಾಕಂದರೆ ಅವರೆಲ್ಲರೂ ಎಲ್ಪ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ.
ಅವರೆಲ್ರಿಗೂ ರಾಯರು ಚೆನ್ನಾಗಿಟ್ಟಿಲ್ಲಿ. ದಿನ ಬೆಳಗ್ಗೆ ಆದರೆ ಸಾಯಂಕಾಲ ಮಲ್ಕೊಳ್ಳುವಾಗ ನಾನು ಅದೇ ಕೇಳ್ಕೊಳ್ಳೋದು, ನನಗೆ ಯಾರ್ಯಾರು ನನ್ನ ಕೈ ಹಿಡ್ದಿದ್ದಾರೆ ನನ್ನ ಕಷ್ಟ ಕಾಲದಲ್ಲಿ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಪ್ಪ, ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ ಅಂತಲೇ ಕೇಳ್ಕೊಳ್ತೀನಿ. ಯಾಕಂದರೆ ಅವರು ಕೈ ಹಿಡಿದೇ ಇದ್ದಿದ್ರೆ ನಾನು ಇವತ್ತು ಈ ಲೆವೆಲ್ಗೆ ಇರ್ತಾ ಇರಲಿಲ್ಲ. ಹಾಂ, ಯೂಟ್ಯೂಬ್ ವಿಷಯಕ್ಕೆಲ್ಲ ಹೇಳ್ತಿರೋದು, ಯೂಟ್ಯೂಬ್ಗಾಗಲಿ ಪ್ರಾಡಕ್ಟ್ಗಾಗಲಿ ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ನನ್ನ ಕೈ ಹಿಡ್ದಿದ್ದಾರಲ್ಲ ಎಲ್ರಿಗೂ ಚಿರಋಣಿ ಆಗಿರ್ತೀನಿ. ಮತ್ತು ಅವ್ರಿಗೆಲ್ರಿಗೂ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ. ಒಂದೇ ಸಮನೆ ಕೂತ್ ನಿಂತ್ಕೊಂಡು ಉರಿಯೋಕ್ಕಾಗಲ್ಲ, ಅದಕ್ಕೆ ಹೋಗ್ತೀನಿ, ಸ್ವಲ್ಪ ಹೊತ್ತು ಆರ್ಡ್ರ್ ತೊಗೊಳ್ತೀನಿ. ಆರ್ಡ್ರ್ ತೊಗೊಂಡು ನೀರು ಕುಡ್ಕೊಂಡು ತಿರ್ಗಾ ಬರ್ತೀನಿ, ತಿರ್ಗಾ ಉರಿಯೋಕ್ಕೆ ಶುರು ಮಾಡ್ತೀನಿ. ಈ ಥರ ಮಾಡ್ತೀನಿ. ಯಾಕಂದರೆ ಬಾರ್ಲಿ ಹತ್ತು K G, weight loss powder ಮೂವತ್ತೈದು ಕೆ ಜಿ ಉರಿಬೇಕು, ರಾಗಿದು ಮಾಡಬೇಕು, ಯಾ ಹೆಸ್ರು ಕಾಳ್ದು ಉರಿಬೇಕು, ಎಲ್ಲ ಸ್ವಲ್ಪ ಉರಿಯೋದೆ. ಆಮೇಲೆ ನೋಡಿ, ಒಂದು ಚೂರು ತಳ ಹತ್ತಬಾರದು, ತಳ ಹತ್ತಿದ್ರೆ ಹೋಯ್ತದು. ಹಾಗಾಗಿ ಸಣ್ಣ ಉರಿ ಇಟ್ಕೊಂಡು ಈ ಕೈ ಆಡ್ತಾನೇ ಇರಬೇಕು. ನಾನು ಹೇಗೆ ಹುರಿದಿದ್ದೀನಿ ಅಂತ ಫುಲ್ ಆದಮೇಲೆ ತೋರಿಸ್ತೀನಿ. ಆಮೇಲೆ ಯೂಟ್ಯೂಬ್ದು ಹ್ಞೂ ಆಯಿತು, ನನಗೂ ನಿಮ್ಮೆಲ್ಲರೂ ಪ್ರೀತಿಯಿಂದ ಪೇಮೆಂಟ್ ಬರ್ತಾಯಿದೆ ತಿಂಗ್ ತಿಂಗಳು. ಅದಾದಮೇಲೆ ನಾನು ಹೇಗೆ ಏನೇನು ಕುಡಿತೀನಿ ತಿಂತೀನಿ ಅಂತ ಒಂದು ವೀಡಿಯೋ ಮಾಡಾಕ್ತೆ. ವೆಯ್ಟ್ ಲಾಸ್ ಪೌಡರು ನಾನು ಇವಾಗಲ್ಲ, ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಯಿಂದನೂ ತೊಗೊಳ್ತಾ ಇದ್ದೆ. ಆದರೆ ವೆಯ್ಟ್ ಲಾಸು ನಾನು ತುಂಬ ಎಂಬತ್ತು ಕೆ ಜಿ ಇದ್ದೆ, ಎಪ್ಪತ್ತೊಂಬತ್ತು ಎಂಬತ್ತು ಕೆ ಜಿ ಇದ್ದೆ. ಎಂಬತ್ತು ಕೆ ಜಿ ಇದ್ದೋಳು ಅರವತ್ತಾರು ಅರವತ್ತೇಳಕ್ಕೆ ಬಂದೆ ನಾನು. ನಾನು ಇವಾಗ ಎಷ್ಟಿದ್ದೀನಿ ಅಂತ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ಹೊಟ್ಟೆ ಸುತ್ತಳತೆನೂ ನಂದು ನಲ್ವತ್ತಿತ್ತು, ನಲ್ವತ್ತು ನಲ್ವತ್ತೆರಡಿತ್ತು. ನಾನು ಅವಾಗ ಅದೆಲ್ಲ ನೋಡಿಲ್ಲ, ಅಂದಾಜಷ್ಟಿತ್ತು. ಈಗ ನಂದು ಮೂವತ್ತೆರಡು ಮೂವತ್ತ್ಮೂರಕ್ಕೆ ಬಂದಿದೆ ಹೊಟ್ಟೆ. ಹೊಟ್ಟೆನೂ ತುಂಬ ಸಣ್ಣ ಆಗಿದೆ, ಮತ್ತು ನಾನು ಸಣ್ಣ ಆಗಿದ್ದೀನಿ, ಚೆನ್ನಾಗಿದೆ, ಕೂದಲು ಉದ್ರೋದು ನಿಲ್ತು. ಆಮೇಲೆ ನಾನು ವೀಡಿಯೋದಲ್ಲಿ ಹೇಳಿದೆ, ನಾನು ಈ ಥರ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗುವಾಗ ಈ ಪೌಡ್ರು ತೊಗೊಳ್ತೀನಿ ಅಂತ ಒಂದು ವೀಡಿಯೋನ ಡೈಲಿ ವ್ಲಾಗ್ ಮಾಡಿದ್ದೆ. ಡೈಲಿ ವ್ಲಾಗ್ ಮಾಡಿದಾಗ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರು, ನೀವು ಯಾಕೆ ಸೇಲ್ ಮಾಡಬಾರ್ದು, ನಮ್ಗೆ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಮಾಡಿದೆ, ನನಗೆ ಹೇಗೆ ಸೇಲ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಒಬ್ಬರು ರಘು ಅಂತಿದ್ದಾರೆ, ತುಂಬ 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 ಬೇಕಾದವರು ಅವರು. ಅವ್ರು ಹೇಳಿದ್ರು ನನಗೆ ತಮ್ಮ ಫ್ರೆಂಡು ಎಲ್ಲ ಅವರು, ರಘು ಅಂತ, ರಘು ಗೌಡ ಅಂತ ಹೇಳಿ ಅವ್ರ ಹೆಸರು. ಅವ್ರು ಹೇಳಿದ್ರು, ಅವರು ಅವರು ದೊಡ್ಡ ಯೂಟ್ಯೂಬರ್ ಇದ್ದಾರೆ ಒಬ್ಬರು, ಅವ್ರಿಗೆ ಅಣ್ಣ ಅವರು. ಅವರು ಹಿಂಗೆ ಅಚಾನಕ್ಕಾಗಿ ನನ್ನ ಲೈವ್ ಸಿಕ್ತಂತೆ ಅವ್ರಿಗೆ. ನಾನು ಲೈವ್ ಮಾಡ್ತೀನಿ ಡೈಲಿ ಎಂಟು ಗಂಟೆಗೆ, ಎಂಟು ಗಂಟೆ ಏಳು ಗಂಟೆ ಹೆಂಗಂದ್ರೆ ಹಂಗೆ ಮಾಡ್ತೀನಿ. ಆವಾಗ ನಾನು ಲೈವ್ ಸಿಕ್ತಂತೆ, ಲೈವಿಗೆ ಬಂದಿದ್ರು ಅವರು. ಲೈವಿಗೆ ಬಂದಾಗ ಅವರು ಹಂಗೆ ಕಾಂಟ್ಯಾಕ್ಟ್ ಆಯಿತು. ಕಾಂಟ್ಯಾಕ್ಟ್ ಆದಮೇಲೆ ಇನ್ಸ್ಟಾಗ್ರಾಮಿಗೆ ಬಂದು ಫೋನ್ ನಂಬರ್ ಕೊಟ್ಟರು. ನಾನು ಫೋನಲ್ಲಿ ಮಾತಾಡಿದ್ರೆ ನಂಗೆ ಅವಾಗ ತುಂಬ ಐಡಿಯಾಗಳು ಕೊಟ್ಟರು ನಮ್ಮ ರಘು. ಒಂದು ನಂಬರ್ ತೊಗೊಳ್ಳಿ, ನಂಬರ್ ತೊಗೊಂಡು ಯೂಟ್ಯೂಬ್ಗೆ ಹಾಕಿ, ಆಮೇಲೆ ಹಿಂಗೆ ಬಿಸ್ನೆಸ್ ಮಾಡೋಣ ಅಂತ ಇದ್ದೀನಿ ರಘು ಅಂದರೆ ಈ ಥರ ಮಾಡಿ ಆ ಥರ ಮಾಡಿ ಅಂತ. ಅವರು ಬಿಸ್ನೆಸ್ ಮ್ಯಾನ್ ಅವರು, ರಘು ಗೌಡ. ಅವರೆಲ್ಲ ನನಗೆ ಐಡಿಯಾ ಹೇಳ್ಕೊಟ್ರು.
ಈ ಥರ ಮಾಡಿ ಆ ಥರ ಮಾಡಿ ಅಂತ. ಇವಾಗ ನಾನು ಏನೊಂದು ಮಾಡ್ತಾಯಿದ್ದೀನಿ ಅದರಲ್ಲಿ ರಘುಗೂ ಒಂದು thanks ಹೇಳಬೇಕು, ನಾನು ಎಲ್ರಿಗೂ thanks ಹೇಳಬೇಕು. ಆದರೆ ರಘು ನನಗೆ ನಮ್ಮ ಫೋನ್ ನಂಬರ್ ತೊಗೊಳೋದಕ್ಕಾಗಲಿ ಅದು ಐಡಿಯಾ ಕೊಟ್ಟಿದ್ದೆಲ್ಲ ರಘುನೇ. ಹ್ಞೂ ನಿಮಗೆ ಪ್ರಮೋಷನ್ ವೀಡಿಯೋಗಳು ಇನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮಗೆ, ಹಾಗಾಗಿ ನಂಬರ್ ತೊಗೊಳ್ಬೇಕು ಅಂತೆಲ್ಲ ಹೇಳ್ಕೊಟ್ರು. Thank you Raghu. ಆಮೇಲೆ ಪ್ರಾಡಕ್ಟು ಒಂದು ಒಂದು ಶುರು ಮಾಡಿದೆ, ಅದ್ರ ಮೇಲೆ ಒಂದು ಶುರು ಮಾಡಿದೆ, ಅದ್ರ ಮೇಲೆ ಒಂದು ಶುರು ಮಾಡಿದೆ. ಈ ಥರ ಮಾಡಿ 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 ಇವಾಗ ಎಂಟು ಪ್ರಾಡಕ್ಟು ಮಾಡ್ತಾಯಿದ್ದೀನಿ. ವೆಯ್ಟ್ ಗೇನ್ ಪೌಡರ್ ಕೇಳ್ತಾ ಇದ್ದೀರಾ ತುಂಬ ಜನ, ವೆಯ್ಟ್ ಗೇನ್ ವೆಯ್ಟ್ ಲಾಸಿಗೆ ಮಾಡ್ತಾಯಿದ್ದೀರಾ, ವೆಯ್ಟ್ ಗೇನ್ಗೂ ಮಾಡಿ ಅಂತಿದ್ದೀರಾ. ಮಾಡ್ತೀನಿ, ನಂಗೆ ಟೈಮೇ ಸಿಗ್ತಾಯಿಲ್ಲ, ಒಬ್ಬಳೇ ಎಲ್ಲ ಮಾಡೋದು. ಉರಿಯೋದಕ್ಕೆ ಮತ್ತು ಅಳತೆ ಹಾಕೋದಕ್ಕೆ ನಾನು ಯಾರಿಗೂ ಬಿಟ್ಕೊಡಲ್ಲ ಈ ಕೆಲಸ. ನಾನು ಮೊನ್ನೆ ನನಗೆ ನೋಡಿ ಕೈ ತುಂಬ ಇಲ್ಲಿ ನೋವು ಬಂದು ಇನ್ನೂ ಊತ ಇದೆ ನೋಡಿ ಇಲ್ಲಿ. ಹಾಂ, ಇಲ್ಲಿ ಇಂಜೆಕ್ಷನ್ ತೊಗೊಂಡು ಬಂದೆ, ವೀಡಿಯೋ ಮಾಡಿ ಹಾಕಿದ್ದೀನಿ. ಇಂಜೆಕ್ಷನ್ ತೊಗೊಂಡು ನನಗೆ ಹಿಂಗೂ ತಿರ್ಗ್ಸೋಕ್ಕಾಗ್ತಾ ಇರಲಿಲ್ಲ ನನಗೆ. ಕೊನೆಗೆ ಓಕೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಬಂದಮೇಲೆ ನನಗೆ ಸರಿ ಆಯಿತು. ಅದಕ್ಕೋಸ್ಕರ ಉರಿಯೋದು ವಿಷಯದಲ್ಲಿ ಮಾತ್ರ ನಾನು ಎಷ್ಟೇ ಕೈ ನೋವು ಬಂದ್ರೂ ನಾನು ಯಾರಿಗೂ ಬಿಟ್ಕೊಡಲ್ಲ. ನಾನು ಉರಿಯೋದು ಮಾತ್ರ ನಾನೇ ಉರಿಬೇಕು ನಿಂತ್ಕೊಂಡು. ಸೀದಿಸ್ಬೋದು, ಇಲ್ಲ ಉರಿದೇ ಇರ್ಬೋದು ಅವರು ಅಲ್ವಾ. ಅದಕ್ಕೋಸ್ಕರ ಪ್ಯಾಕಿಂಗಿಗೆ ಸ್ಟಿಕ್ಕರ್ ಅಂಟ್ಸೋಕ್ಕೆ ಅದಕ್ಕೆಲ್ಲ ಬರ್ತಾರೆ ಜನ. ಉರಿಯೋದು ಮಾತ್ರ ಕ್ಲೀನಾಗಿ ನಾನೇ ಒಂದು ಲೆವೆಲಾಗಿ ಉರಿತೀನಿ. ಒಂದು ಚೂರು ಸೀದಿರಲ್ಲ, ಒಂಚೂರು ಏನೂ ಆಗಿರಲ್ಲ ಈ ಥರ. ಇದಾದಮೇಲೆ ಹೆಸ್ರು ಕಾಳು ಉರಿಬೇಕು, ಹತ್ತು ಕೆ ಜಿ ಹೆಸ್ರು ಕಾಳು ಉರಿಬೇಕು. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ತೀನಿ, ಒಂದೇ ಸಮನೆ ನಿಂತ್ಕೊಂಡು ಉರಿಯೋದಕ್ಕಾಗಲ್ಲ. ಹಾಗಾಗಿ ಏನು ಮಾಡ್ತೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ತೀನಿ ನೋಡಿ. ಇದ್ರ ಮೇಲೆ ನಿಂತ್ಕೊಳ್ತೀನಿ ನೋಡಿ. ಹ್ಞೂ ಇದ್ರ ಮೇಲೆ ನಿಂತ್ಕೊಂಡೆ ಉರಿಯೋದು ನಾನು. ಹ್ಞೂ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಕಾಲು ನೋವು ಬರಲ್ಲ, ಈ ಥರ ಚೆನ್ನಾಗಿರುತ್ತೆ. ಅದರಿಂದ ಇಳಿದ್ರೇ ನನಗೇನೋ ಒಂಥರ ಕಾಲು ನೋವು ಅನ್ನೋ ಥರ ಆಗುತ್ತೆ, ಆದರೆ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ಈಗ ಈ ಎಂಟನೇ ಕ್ಲಾಸ್ ಓದಿರೋಳು ಒಂದು ಏನೋ ಒಂದು ಮಾಡಿ, ನಂದು ನಾನೇನೋ ದೊಡ್ಡ ಸಾಧನೆ ಮಾಡಿರೋದೇನೂ ಇಲ್ಲ, ನಂದು ಏನಿದೆಯೋ ವೀಡಿಯೋ ಮಾಡಾಕ್ತಾಯಿದ್ದೀನಿ, ನೀವೆಲ್ಲರೂ ಪ್ರೀತಿಯಿಂದ ನೋಡ್ತಾ ಇದ್ದೀರಾ. ನನ್ನ ಅನ್ನನ ನಾನೇ ದುಡ್ಕೊಂಡು ತಿಂತಾಯಿದ್ದೀನಿ ಐವತ್ತೆರಡು ವರ್ಷಕ್ಕೆ. ಇಲ್ಲ ಅಂತ ಅಂದಿದ್ರೆ ನಾನಿವಾಗ ಬೇರೆಯವ್ರ ಹತ್ರ ಕೈ ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಕೈ ಚಾಚಬೇಕಿತ್ತಲ್ವ. ನೋಡಿ, ಯಾವಾಗೋ ಒಂದು ಸರಿ ಎಡವಟ್ಟು ಕೆಲಸ ಏನು ಮಾಡಿಕೊಂಡೆ ಅಂದರೆ ಹಿಂಗೆ ಬಗ್ಗಿಸ್ತಾ ಇರ್ಬೇಕಾದ್ರೆ ಇಲ್ಲಿ ತಾಗ್ಬಿಡ್ತು ಬಿಸಿಗೆ, ಚೆಲ್ಲೋಗ್ಬಿಡ್ತು ಇಡೀ ಮನೆ. ಹೆಸ್ರು ಕಾಳು ಹೆಸ್ರು ಕಾಳದು ಜಾರ್ಕೊಂಡು ಹೋಗುತ್ತಲ್ವ, ಫುಲ್ಲು ಮನೆಯೆಲ್ಲ ಹೆಸ್ರು ಕಾಳಾಗಿತ್ತು.
ಹಂಗಾಗಿ ಇವಾಗ ಸ್ವಲ್ಪ ಹುಷಾರಾಗಿ ಮಾಡ್ತೀನಿ. ಇಷ್ಟ ಆದರೆ ನಂದು ಹುರಿದಿರೋದಾಯಿತು, ನನ್ನ ಕತೆನೂ <laughs> ಮುಗೀತು. ಉರಿತಾ ಉರಿತಾನೆ ಸುಮ್ಮನೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಮಾತಾಡೋಣ ಅಂತ ಹೇಳಿ ನಾನು ಇದು ಮಾಡಿದೆ, ಹೇಳಿದೆ. ಹಾಗೆ ನಾವೇನಾದರೂ ಒಂದು ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಜನದ್ದು ಕಿವಿ ಕೊಡು ಕೇಳಿಸ್ಕೊಳ್ಬಾರ್ದು. ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ ಅಲ್ವಾ? ಹಾಗಾಗಿ ನಾವು ಯಾವ ಹೊಗಳೋರ್ದು ಕೇಳಿಸ್ಕೊಳ್ಳೋದು ಬೇಡ, ತೆಗಳೋರದ್ದು ಕೇಳಿಸ್ಕೊಳ್ಳೋದು ಬೇಡ. ಹೊಗಳೋರ್ದು ಯಾಕೆ ಕೇಳಿಸ್ಕೊಳ್ಬಾರ್ದು ಅಂತ ಅಂದರೆ, ಅವ್ರು ಹೊಗಳ್ದಷ್ಟು ನಮಗೇನಾಗುತ್ತೆ, ಖುಷಿಯಾಗಿ ನಾವು ಮುಂದಕ್ಕೆ ಹೋಗಲ್ಲ. ಅದೇ ತೆಗಳೋರು ಇರ್ತಾರಲ್ಲ, ಅವ್ರ ಮಾತು ಕೇಳಿಸ್ಕೊಂಡಷ್ಟು ನಮಗೆ ಇನ್ನೂ ಛಲ ಜಾಸ್ತಿ ಬರುತ್ತೆ, ನಾವೇನಾದರೂ ಒಂದು ಮಾಡಬೇಕು ಅಂತ ಅನ್ನೋದು. ಹಾಗಾಗಿ ಹೊಗಳೋರ್ದು ಮಾತು ಜಾಸ್ತಿ ಕೇಳಿಸ್ಕೊಳ್ಬೇಡಿ. ತೆಗಳಿರ್ತಾರಲ್ಲ, ನಿಮ್ಮನ್ನ ಆಡ್ಕೊಂಡಿರ್ತಾರಲ್ಲ, ಅವ್ರ ಮಾತನ್ನ ಅವಾಗ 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 ಮೆಲ್ಕಾಕ್ತಾ ಇರಿ. ಆವಾಗ ನಿಮ್ಗೇನಾದರೂ ಒಂದು ಮಾಡಬೇಕು ಅಂತ ಛಲ ಹುಟ್ಟುತ್ತೆ. ನಾನು ಹೇಳ್ತಿರೋದು ಯೂಟ್ಯೂಬ್ ಒಂದೇ ಅಲ್ಲ, ನೀವು ಏನು ಮಾಡ್ತಾ ಇದ್ದೀರಾ ಆ ಕೆಲಸದಲ್ಲಿ ಮುಂದುವರಿಯೋದಕ್ಕೆ ಹಠ ಬರುತ್ತೆ. ಆಮೇಲೆ ಆದಷ್ಟು ಏನಾದರೂ ಒಂದು ಕಲಿಯೋಕ್ಕೆ ಟ್ರೈ ಮಾಡಿ ಹೆಣ್ಮಕ್ಳು. ಇವಾಗೇನು ಟೈಲರಿಂಗು, ಎಂಬ್ರಾಯ್ಡಿಂಗು, ಕುಚ್ಚಾಕೋದು, ಪ್ರತಿಯೊಂದು ಹೂ ಹೂಡ್ ಏನೇನೋ ಆನ್ಲೈನ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಹೆಣ್ಮಕ್ಳು ಕಲಿಯೋವಂಥ ತುಂಬ ಇದೆ. ನಾವು ಕಲ್ತಿರೋ ವಿದ್ಯೆ ಯಾವತ್ತೂ ಏನೂ ಹಾಳಾಗಲ್ಲ. ನನಗೊಬ್ಬರು ನನಗೆ ಆಯುರ್ವೇದ ಡಾಕ್ಟ್ರ್ ಇದ್ದಾರೆ, ನಂಗೆ ತುಂಬ ಬೇಕಾದವರು. ಅವರಿಂದ ನಾನು ಇವತ್ತು ಏನೋ ಈ ಪ್ರಾಡಕ್ಟ್ ಎಲ್ಲ ಮಾಡ್ತಾಯಿದ್ದೀನಿ, ಅದಕ್ಕೆ ಕಾರಣ ಅವರೇನೆ ಆಯುರ್ವೇದ ಡಾಕ್ಟ್ರು. ಅವ್ರು ನನಗೆ ಹೇಳ್ಕೊಟ್ಟಿದ್ದು. ನಾನು ಸ್ಟಾರ್ಟಿಂಗಲ್ಲಿ ನಾನು ಎಂಬತ್ತು ಕೆ ಜಿ ಇದ್ದಾಗ ಅವ್ರು ಹೇಳಿದ್ರು, ಈ ಥರ ಮಾಡ್ಕೊಂಡು ಕುಡಿ ನೀನು ಅಂತ ಹೇಳಿದ್ರು. ನಾನು ಅವಾಗಿಂದ ಮಾಡ್ಕೊಂಡು ಕುಡಿಯೋಕ್ಕೆ ಶುರು ಮಾಡಿದೆ. ಇವಾಗ ಏನಾದರೂ ಒಂದು ಇದ್ದರೆ ನನಗೆ ಅವರೇ ಫೋನ್ ಮಾಡೋದು, ಹೇಳೋದು, ಏನಾದರೂ ಮಾಡ್ತಾರೆ. ಅವ್ರಿಗೂ thanks ಹೇಳ್ತೀನಿ, ಡಾಕ್ಟ್ರೇ thank you. ಆಮೇಲೆ ನಾನಿವತ್ತು ಅದೇ ಪ್ರಾಡಕ್ಟದ್ದೇನಿದೆ ಅವ್ರದ್ದು ಒಂದು ಭಾಗ ನನಗೆ ಸಹಕಾರ ಇದೆ, ಅವರು ಹೇಳ್ಕೊಟ್ಟಿರೋದ್ರಿಂದ ನಾನು ಮಾಡ್ತಾ ಇರೋದು. ಹಾಗೆ ಇವಾಗ ನೋಡಿ, ನಾನು ಅವಾಗೇನೋ ಅವರು, ನಾನು ಅವಾಗಿನ್ನೂ ನಾನು ಯೂಟ್ಯೂಬ್ ಮಾಡಿರಲಿಲ್ಲ. ಆವಾಗ ಡಾಕ್ಟ್ರ್ ಹೇಳಿದ್ರು, ನೀನು ಈ ಥರ ಮಾಡ್ಕೊಂಡು ಕುಡಿ ಅಂತ ಹೇಳಿದ್ರು. ನಾನು ಅವಾಗ ಒಂದು ಕಲ್ತಿರೋದಕ್ಕೆ ಇವಾಗ ನನಗಿದು ಒಂದು ದುಡ್ಡು ಹೆಸರು ಬರ್ತಾಯಿದೆ. ನಾನು ಹೇಳ್ತೀನಲ್ಲ, ಬಿ ಪಿ ಮಾತ್ರೆ ತೊಗೊಳ್ಳೋದಕ್ಕೆ ನಾನು ಹೇಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ನನಗೆ ಬಿ ಪಿ ಒಂದೇ ಇರೋದು, ಇನ್ಯಾವುದೂ ಕಾಯಿಲೆ ಇಲ್ಲ, ಏನೂ ಇಲ್ಲ. ಬಿ ಪಿ ಮಾತ್ರೆ ತೊಗೊಳ್ಳೋದಕ್ಕೆ ಹೇಗಪ್ಪ ಅಂತ ದುಡ್ಡಿಗೆ ಯೋಚನೆ ಮಾಡ್ತಾ ಇದ್ದೆ ಒಂದು ವರ್ಷದ ಹಿಂದೆ. ಇವತ್ತು ನನಗೆ ಎಲ್ಲ ಸಾಕಷ್ಟು ಕೊಟ್ಟಿದೆ ನನಗೆ ದೇವರು. ನಾನು ಇರೋವರೆಗೂ ಒಬ್ರ ಹತ್ರ ಕೈ ಚಾಚದೆ ಅಂಬ್ಲಿನೋ ಗಂಜಿನೋ ಕುಡ್ಕೊಂಡು ಇರ್ಬೋದು, ಆ ಥರ ದೇವರು ನನಗೆ ಕೊಟ್ಟಿದ್ದಾರೆ. ಅದನ್ನು ಎಲ್ರಿಗೂ, ನನಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಂದಿದು ಹುರಿದಿದ್ದಾಯಿತು ಈಗ.
ನೋಡಿ, ಬಿಸಿ ಇದೆ. ಒಂದು ಚೂರು ಕಪ್ಪಾಗಿರಲ್ಲ, ಕೆಂಪಾಗಿರಲ್ಲ. ಈ ಹದದಲ್ಲಿ ಉರಿಬೇಕು. ನಾನು ವೆಯ್ಟ್ ಲಾಸ್ ಪೌಡರ್ನೂ ಸಮೇತ ಇದೇ ಹದದಲ್ಲಿ ಉರಿಯೋದು ನಾನು. ಹಾಗಾಗಿ ಎಷ್ಟೇ ನೋವಿರಲಿ, ಬೇಕಾದ್ರೆ ಆರ್ಡ್ರು ಒಂದು ಎರಡು ದಿವಸ ಲೇಟಾಗಿ ಕಳಿಸ್ತೀನಮ್ಮ ಅಂತ ಹೇಳ್ತೀನಿ. ಮತ್ತು ನಾನು ಇನ್ನೊಂದು ಆರ್ಡ್ರು ಬಂದಿದ್ದಷ್ಟೇ ಮಾಡೋದು, ಸ್ಟಾಕ್ ಮಾಡಿಟ್ಕೊಳ್ಳೋದು ಅವೆಲ್ಲ ಮಾಡಲ್ಲ. ಯಾಕೆ ಗೊತ್ತಾ, ಹಳೇದಾದರೆ ಅದು ಚೆನ್ನಾಗಿರಲ್ಲ. ನನ್ನ ಹತ್ರ ಇವತ್ತವರೆಗೂ ಒಬ್ಬರದ್ದು ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಬಂದಿಲ್ಲ. ಆ ರೀತಿ ನೋಡಿ, ಈ ರೀತಿ ಹುರಿದಿರ್ತೀನಿ. ಬಿಸಿ ಅಂದರೆ ಬಿಸಿ ಇದೆ. ಇವಾಗ ಇದು ತಣ್ಣಗೆ ಮಾಡೋಕ್ಕಾಕಿ ಬೀಸೋದಕ್ಕೆ ಕಳಿಸ್ಬೇಕು. ಬೀಸ್ಕೊಂಡು ಬಂದಮೇಲೆ ಪ್ಯಾಕ್ ಮಾಡಬೇಕು. ಇದಕ್ಕೊಂದು ಸ್ವಲ್ಪ ಇನ್ನು ಐಟಮ್ ಆ್ಯಡ್ ಮಾಡ್ತೀನಿ ನಾನು. ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದು ಯಾಕಂದರೆ ತುಂಬ ಹಾಕಿಲ್ಲ ನಾನು, ತುಂಬ ಹಾಕಿದ್ರೆ ಉಕ್ಕೋಗುತ್ತೆ, ಚೆನ್ನಾಗಿ ಕುದಿಬೇಕು. ನಾವು ಇವಾಗ ಏನು ಕ್ಯಾರೆಟ್ ಹಾಕಿದ್ದೀವಿ, ಆ ಕ್ಯಾರೆಟ್ ಒಳ್ಳೆ ಪಕೋಡ ಥರ ಗರಿ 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 ಆಗಿ ಬರಬೇಕು. ಅದ್ರ ಮಧ್ಯೆ ನಾನು ರತನ್ ಜೂಟ್ ಅಂತ ಒಂದು ಬೇರು ಹಾಕ್ತೀನಿ, ನಿಮಗೆ ಕಾಣಿಸ್ಬೋದಿಲ್ಲಿ ನೋಡಿ. ಇದು ರತನ್ ಜೂಟ್ ಅಂತ ಬೇರು. ಅದು ಕುದೀತಾ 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 ನಮಗೇನಾಗುತ್ತೆ, ಬೀಟ್ರೋಟ್ ಕಲರ್ ಬರುತ್ತೆ. ನಾನು ಬೀಟ್ರೋಟ್ ಹಾಕೋದೇ ಇಲ್ಲ ನಾನು, ಆ ರತನ್ ಜೂಟೆ ಬೀಟ್ರೋಟ್ ಕಲರ್ ಬರುತ್ತೆ. ಆಮೇಲೆ ಇನ್ನೇನು ಇಳಿಸ್ತೀವಿ ಸಾಕು ಅನ್ನುವಾಗ ಕೇಸರಿ ದಳ ಹಾಕ್ತೀನಿ. ಆಮೇಲೆ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತೀನಿ. ತುಂಬ ಅಂದರೆ ತುಂಬ ಒಳ್ಳೇದಿದು ಕ್ಯಾರೆಟ್ ಆಯಿಲು, ಖುಷ್ಬು ಆಯಿಲು ಅಂತ. ಖುಷ್ಬು ಅಂತ ಯಾ ಖುಷ್ಬು ಮೇಡಮು ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಆದರೆ ಎಲ್ಲರ ಜೀವನಕ್ಕೂ ಒಂದು ದಾರಿ ಕೊಡ್ತು ಈ ಖುಷ್ಬು ಆಯಿಲು. ನಿಜ ಅಲ್ವಾ? ವಿಡಿಯೋ ನೋಡೋರು ದಯವಿಟ್ಟು ಹೌದಾ ಅಲ್ವಾ ಕಮೆಂಟ್ ಮಾಡಿ. ಈ ಬಾಟ್ಲಲ್ಲೆಲ್ಲ ಸ್ವಲ್ಪ ಇರುತ್ತೆ, ಅದಕ್ಕೇನು ಮಾಡ್ತೀನಿ, ಒಂದು ಲೋಟದಲ್ಲಿ ಈಗ ಬಗ್ಸಿಟ್ಟಿರ್ತೀನಿ. ತುಂಬ ಎಣ್ಣೆ ರೇಟು ಜಾಸ್ತಿ ಆಗೋಗಿದೆ. ನಾನು ಶುರು ಮಾಡಿದಾಗ ನೂರ ಎಂಬತ್ತು ರೂಪಾಯಿ ಇತ್ತು, ಇವಾಗ ನಾನ್ನೂರು ಚಿಲ್ಲರೆ ಆಗಿದೆ ನೋಡಿ. ಈ ಥರ ಒಂದು ಸ್ವಲ್ಪ ಬರುತ್ತೆ, ಅದಕ್ಕೆಲ್ಲ ಹಿಂಗೆ ಬಗ್ಸಿಟ್ಟಿರ್ತೀನಿ ನಾನು. ನಾನು ಇದು ಹೊಟ್ಟೆಗೆ ತೊಗೊಳ್ಳೋದೆ ಎಣ್ಣೆನ ನಾನು ಬಳಸೋದು, ಅಂತ ಇಂಥ ಎಣ್ಣೆ ಎಲ್ಲ ಬಳಸಲ್ಲ ನಾನು. ನೋಡಿ, ಕುದೀತಾ ಕುದೀತಾ ಯಾವ ಕಲರ್ ಬರ್ತಾಯಿದೆ. ಹಾಂ, ಆಮೇಲೆ ಇನ್ನೂ ಕಲರ್ ಬರುತ್ತೆ ಅದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.